ಹಾಯ್, ಎಲ್ರಿಗೂ ನಮಸ್ಕಾರ. Welcome back to Priyabhavya Creation YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಟಾಪ್ 20 history GK ಕ್ವಶನ್ಸ್ನ ನಾವು ಸಾಲ್ವ್ ಮಾಡೋಣ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲನೆಯ ಪ್ರಶ್ನೆ, ಬಸವೇಶ್ವರರು ಪ್ರತಿಪಾದಿಸಿದ ಸಿದ್ಧಾಂತ? ಶಕ್ತಿ ವಿಶಿಷ್ಟಾದ್ವೈತ. ಎರಡನೆಯ ಪ್ರಶ್ನೆ, ಪುರಾತತ್ವ ಇಲಾಖೆ ಯಾರು ಸ್ಥಾಪಿಸಿದರು? ಲಾರ್ಡ್ ಕರ್ಜನ್. ಗಂಗರ ಮೊದಲ ರಾಜಧಾನಿ? ಕೋಲಾರ. ನಾಲ್ಕನೆಯ ಪ್ರಶ್ನೆ, ಭೂಮಿಯ ಮೇಲೆ ಮಾನವನಿಗೆ ಪರಿಚಯವಾದ ಲೋಹ ಯಾವುದು? ಚಿನ್ನ. ಐದನೆಯ ಪ್ರಶ್ನೆ, ಕನ್ನಡದ ಅತ್ಯಂತ ಪ್ರಾಚೀನ ಶಾಸನ? ಹಲ್ಮಿಡಿ. ಆರನೆಯ ಪ್ರಶ್ನೆ, ಕೆಳದಿ ನಾಯಕರ ರಾಜಲಾಂಛನ ಯಾವುದು? ಆನೆ. ಏಳನೆಯ ಪ್ರಶ್ನೆ, ಭಾರತವನ್ನು ಈ ಕೆಳಗಿನ ಯಾವ ಹೆಸರಿನಿಂದ ಕರೆಯುತ್ತಾರೆ? ಭರತವರ್ಷ, ಭರತಖಂಡ, ಜಂಬೂದ್ವೀಪ, ಮೇಲಿನ ಎಲ್ಲವೂ. ಎಂಟನೆಯ ಪ್ರಶ್ನೆ, ಕೆಳಗಿನ ಯಾವುವು ವಿಶ್ವ ಪಾರಂಪರ್ಯ ಪಟ್ಟಿಗೆ ಸೇರಿದೆ? ಹಂಪಿ, ಐಹೊಳೆ, ಪಟ್ಟದಕಲ್ಲು. ಒಂಬತ್ತನೆಯ ಪ್ರಶ್ನೆ, ಹರಪ್ಪ ನಿವೇಶನವನ್ನು ಯಾರು ಎಷ್ಟರಲ್ಲಿ ಪತ್ತೆ ಹಚ್ಚಿದರು? 1921ರಲ್ಲಿ ಡಾಕ್ಟರ್ RB Dayanand Rao Sahni. 10ನೆಯ ಪ್ರಶ್ನೆ, ಪಾರ್ಶ್ವನಾಥ ಎಷ್ಟನೇ ತೀರ್ಥಂಕರಾಗಿದ್ದರು? 23. ಒಟ್ಟು 24 ತೀರ್ಥಂಕರಿದ್ದಾರೆ. 11ನೆಯ ಪ್ರಶ್ನೆ, ಕಮಲಾದೇವಿ ಚಟ್ಟೋಪಾಧ್ಯಾಯ ಜನನ? 1903 ಏಪ್ರಿಲ್ 3. 12ನೆಯ ಪ್ರಶ್ನೆ, ವೀರರಾಣಿ ಅಬ್ಬಕ್ಕನ ಉತ್ಸವ ಎಲ್ಲಿ ಆಚರಿಸುತ್ತಾರೆ? ಮಂಗಳೂರು. 13ನೆಯ ಪ್ರಶ್ನೆ, 1924ರಲ್ಲಿ ನಡೆದ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರು ಯಾರಾಗಿದ್ದರು? ಮಹಾತ್ಮ ಗಾಂಧಿ. 14ನೆಯ ಪ್ರಶ್ನೆ, ಕರ್ನಾಟಕದ ಗತವೈಭವ ಎಂಬ ಗ್ರಂಥ ಬರೆದವರು ಯಾರು? ಆಲೂರು ವೆಂಕಟರಾಯ್. 15ನೆಯ ಪ್ರಶ್ನೆ, 1952ರಲ್ಲಿ ಭಾರತ ದೇಶದ ಪ್ರಧಾನಿಯಾಗಿದ್ದವರು? ನೆಹರು. 16ನೆಯ ಪ್ರಶ್ನೆ, 1956ರಲ್ಲಿ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳು ಇದ್ದವು? 19 ಜಿಲ್ಲೆ. 17ನೆಯ ಪ್ರಶ್ನೆ, ಉಪ್ಪಿನ ಸತ್ಯಾಗ್ರಹ ನಡೆದದ್ದು? ಮಾರ್ಚ್ 12, 1930. 18ನೆಯ ಪ್ರಶ್ನೆ, ಇನಾಂ ರದ್ದತಿ ಕಾಯ್ದೆ ಯಾವಾಗ ಜಾರಿಗೆ ಬಂದಿತು?
1977.
19ನೆಯ ಪ್ರಶ್ನೆ, ಯಾವಾಗ ಅಂತಾರಾಷ್ಟ್ರೀಯ ಮಹಿಳಾ ವರ್ಷಾಚರಣೆ ಪ್ರಾರಂಭವಾಯಿತು? 1975. 20ನೆಯ ಪ್ರಶ್ನೆ, ಶಾತವಾಹನರ ರಾಜ್ಯದ ಸ್ಥಾಪಕ? ಸಿಮುಖ.